ಮರಿ ಹಿಡ್ಕೊಂಡ್ ಬಂದ್ಬಿಟ್ರಿ ಅಲ್ಲ.
ನಾ ಈಗ ಬಂದಿನೋ ಯೋ, ನಾ ಏನೋ ಅಂದಿಲ್ಲ ಕೇಳು ಹುಡುಗರಿಗೆ.
ಅಣ್ಣ ಬಾಳ ಮಾತಾಡಿರ್ಬೇಕಲ್ಲ. ಏ ನಮ್ಮ ಹುಡುಗರು ಕರೆ ಹೇಳ್ರಿ, ಬಾಳ ಮಾತಾಡಿರ್ಬೇಕಲ್ಲ ಇಟ್ಟೋತನ.
ಮಾಮ ನಾ ಏನೋ ಅಂದಿಲ್ಲ.
ಅಲ್ಲಿ ಸೂಟಿಗೆ ಮಾವನ
ಹ್ಞೂ ಕೇಳ್ಬೇಕಾರ ಏನಾರ ಅಂದಿನ?
ಹೇಗದ ನೋಡಿ, ಅವನು 2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ನಮ್ಮಪ್ಪನ ಮನೆ ಅಂತ ತಿಂದಿನಿ.
ಅದಕ್ಕ ಹಿಂಗದೀನಿ.
ಹಾ.
ಮಂದಿ ಮನೆ ತಿಂದಿಂದ್ರ ಹಿಂಗಿರ್ತಿದ್ದೆ ನೀ.
ಮಂದಿ ಮನ್ಯಾಗ ಯಾಕೆ ತಿನ್ಲಿ? ನಮ್ಮ ಅಪ್ಪ ದುಡಿದು ನಾನು ಆಗುಲ್ಲ.
ಇದನ್ನೇನ್ ಎಬ್ಬಿಸ್ತೀವ್ ಮಾರಾಯ. ಅವನವ್ನ ಟವರಸ್ ಲಾರಿ ಆಗೈತಪ್ಪ. ಆ ಕಬ್ಬು ಜಗು ಜಾನ್ರಿ ಇಂಜಿನ್ ಆಗೈತಿ.
ಆಗುಲ್ಲ ಅದಲ್ಲ.
ಸುಮ್ಮನೆ ಮಿಷನ್ ಹೇಳಿದ ನಾವು ಕಬ್ಬು ಕಡಿಯಾಕ. ನಿನ್ನ ತಂದೆ ತೆಗಿದ್ದ ಅತ್ತಾಗ ಒಮ್ಮೆ ಮುತ್ತನೊಮ್ಮೆ ನಾನೊಮ್ಮೆ ಉಳಿಸಾಡಿ ಬಿಟ್ಟಿದ್ರೆ ಕಬ್ಬಿನ ಪಡ ಚಾಕ್ ಆಗಿ.
ನೋಡ ಮತ್.
ಏನೇನು ಮಾತಾಡಿ ಮಾತಾಡಿ ನೋಡೋಣ ದಮ್ ಇದ್ರೆ.
ಏನೋ ಅಂದಿಲ್ವಾ? ನಾ ಬೇಕಾರೆ ಕೇಳ.
ಆಟ ಎಬ್ಬಿಸಿ ನಿನ್ನ ಅವನ 30 ರೂಪಾಯಿ ಲಿಪ್ಟಿಕ್ ಹಚ್ಚು ನಿನಗ ಇಟ್ಟು ತಿಂಡಿರ್ಬೇಕಾದ್ರೆ 270 ರೂಪಾಯಿ ಕೊಟ್ಟ ಕ್ವಾರ್ಟರ್ ಕುಡಿಯೋ ಮಕ್ಕಳು ನಾವು.
ಏನೋ ಅಂದ.
ನಮಗೆ ಎಟ್ಟಿರಬಾರ್ದು ಮತ್ತ. ಇಬ್ರು ಬಂದ್ರಲ್ಲ, ನಾವು ಮೂರ್ ಮಂದಿ ಇದೀವಿ, ನಾಲ್ಕು ಮಂದಿ ಇದೀವಿ.
ಹಾ, ನಮ್ ಎದಕ್ಕದಿರಿ ಸುಮ್ಮನೆ ಕೇಳಿ. ನಾನು ನಮ್ಮ ತಂಗಿ ಮುಂದೆ ನಿಮ್ಗೆ ಏನೋ ಆಗೋದಿಲ್ಲ.
ಹೌದಲ್ಲ?
ಹಾ ಹಾ, ಸಾಧ್ಯ ಇಲ್ಲ.
ನೋಡಿ ಹೇಗದ ನೋಡ ಅವನು ಅವನ.
ರಾಮ ಏನಾಗಿವಿ? ನಮ್ಮ ತಂಗಿ ಅದ್ರ ಕಡಿಮೆ ಇದಾಳ, ನಾ ಎದ್ರ ಕಡಿಮೆ ಇದೀನಿ.
ಯಾವ್ದ್ರಾಗ ಎಲ್ಲಾದ್ರಾಗೂ ತುಂಬಿ ತುಳಿಕೆ ಐತಿ ಅವ.
ಈಗ ಹಾಡು, ಆಮೇಲೆ ಏನ್ ಕಿಸಿದಿ ಕಿಸಕ್ಕಂತ.
ಏನು ಕಿಸಿದ್ ಬೇಕಯ್ಯವ್ವ. Thank you. ಬರ್ಲಿ ಜೋರ ಚಪ್ಪಳಿ. ನಾ
ನಿಸೆ ಹತ್ತಲ್ಲ, ಖುಷಿ ಹತ್.
ನಿಸೆ ಹೆಚ್ಚ ಯಾವಾಗ ಆಕೈತಿ ಅಂತ ಕೇಳಿ ಹೇಳ್.
ಯಾವಾಗತ್ತೆ?
ಏ ತಡಿ, ಹಂಗ ಯಾವ ಮರ ಏನೊಮ್ಮೆ ಇನ್ನೊಮ್ಮೆ ಹೊಳ್ಳೆಲಿದ್ದ ಯಾಕಲೆ ಲೇ ಅಂದೆ ಅಂದ್ರೆ ನಿನ್ನವನು ಊರ ದಾಟುಲ್ಲಿ.
ಹಾಯ್, ಯಾಕಲೆ? ಮತ್ ನೋಡಲ್ಲಿ.
ನಮ್ ಸಪೋರ್ಟಿಂಗ್ ಅಂತ ನಮ್ಮ ತಾಯಂದ್ರ ಅದಾರ. ನಾವ್ಯಾಕ ಅಂಜುನು?
ಎಲ್ಲಿ ತನ ಬರ್ತಾರ
ಬರ್ತಾರಪ್ಪ ಇವತ್ತೊಂದಿನ.
ಕೇಳ.
ಊರ್ ದಾಟದನ ಬರ್ತೀರಿ? ಹ್ಞೂ ಅನ್ರಿ. ಹಾ, ಅಲ್ಲಿ ನೋಡಲ್ಲಿ ನಮ್ಮವ್ವ ಮಾತ್ರ ಕೈ ಎತ್ತೇಳ
ಒತ್ತ ಇಲ್ಲಿ ಕೇಳಿಲ್ಲ, ಒತ್ತಾಯ ಪೂರ್ವಕ ಹೋಣ ಯಾರಕ್ಕೆ
ನೋಡಲ್ಲಿ. ನಮ್ಮವ್ವ ಆಗ ಹ್ಞೂ ಅಂದ ಸರಿ ಅಲ್ಲ ಆಗ.
ಕೈ ಎತ್ತೇವ ಇನ್ನೊಮ್ಮೆ ನಿಮ್ಮ ಸಮಾಧಾನ.
ನಾ ಊರ್ ಹೆಚ್ಚಾದ್ರ ಹಂಗ
ಆ ಯೂಟ್ಯೂಬರ್ ಮ್ಯಾಪ್ ಇದ್ರ ಪಚಡಿ ಅದಾರ ಅವ್ರು. ಎಲ್ಲಿ ಬಾ, ಎಲ್ಲಿ ಬಾರು.
ಮಾ ಇಲ್ವಾ? ನಮ್ಮ ಮಮ್ಮಿ.
ಯವ್ವ ಮುದುಕಿ, ಎಂತ ಮಗಳಿಗೆ ಎಸ್ ದೇವ್ರಿಗೆ ಒಪ್ಪತ್ತು ಹಿಡಿದು ಹಾಡಿದೆ ಯಾವಿಕಿನ
ಯಾಕ? ಹಾ. ಆಯ್ ನೋಡಿಲ್ಲ, ಅಂಬಿಗರ್ ಚೌಡ ಒಪ್ಪತ್ತಿ ತಡ್ದಾಳ.
ಏನ?
ಯಾವನ್ನ ಏನೋ ಅಂದಿಲ್ವಾ ತೂಸಿಗ ಸುಮಾರ್ದಾನ ಹುಡುಗ ಹೇಗೆ
ಅಲ್ಲ, ನನಗ ಒಂದ ಶಾಕ್ ಆಗೈತಿ, ಎಷ್ಟು ದೊಡ್ಡ ಫಿಗರ್ನ ನೀವು 9 ತಿಂಗಳು ಹೆಂಗ ಮೇಂಟೈನ್ ಮಾಡಿದೆ ಅಂತ.
ಅಂಬಿಗರ್ ಚೌಡ. ಹಾಯ್
ಅಲ್ಲ, ಡಾಕ್ಟರ್ಗ ಅನಾಹುತ ಬಿಡ, ಡೆಲಿವರಿ ಮಾಡಿಸೋಣ.
ತಡಿ, ನಾ ಎಷ್ಟರಲ್ಲಿ ತಾಯಿಗೆ ಯಾವ ಥರ ಭಾರ ಆಗತ್ತನು?
ಅಲ್ಲ, ನೀ ತಾಯಿಗೆ ಬಾರ ಆಗಿಲ್ಲ, ನಮಗ ಬಾರ ಆಗೇ ಇಲ್ಲ.
ಹೆಣ್ಣಂದ್ರೆ ಹೆಂಗಿರ್ಬೇಕ?
ಹಾ, ಹೆಂಗ?
ಅವನು ಅವನ ಹಾಗ ತೊಂಡೆ ಎಣ್ಣೆ ಇದ್ದಂಗ.
ತೊಂಡಿ ಹಣ್ಣು ಇದ್ದಂಗ ಐತಿ ಬರ್ಬೇಕಾರ. ನಿನಗ್ ನಾಲ್ಕ್ ನಾಲ್ಕು ನಿಮಗ್ ಹಡದು ಕೊಟ್ಟ ಮೇಲೆ. ಹಾ, ನೋಡಲ್ಲಿ.
ಏನ?
ಫಸ್ಟಿಗೆ ಬರ್ಬೇಕಾದ್ರೆ ನಿಂಬೆ ಹಣ್ಣು ಇದ್ದಂಗ ಇದ್ವಿ, ತೊಂಡೆ ಹಣ್ಣು ಇದ್ದಂಗ.
ಅಲ್ಲಿ ನಾಲ್ಕ ನಾಲ್ಕು ಹಡದ್ ಹೆಂಗ?
ಆಯ್, ಸುಮ್ನಿರು.
ಏ ಬಿಡು, ಏ ಅವಿ ಸರಿ, ಮತ್ತೆ ಇಂಡಿಕಾ ಕಾರ ಅದಾಗ ಅಲ್ಲಿ.
ಮಮ್ಮಿ.
<laughs> ಮಮ್ಮಿ ಬುರ್ಮಿಟ್ಟ ಕುಡ್ಸ್ ಬಾ. ಸ್ವರ್ಗ್ಯಾಳ ಯವ್ವ ನೋಡ, ಅವನವನು ತುಂಬಿದ ಬ್ಯಾರಲ್ಲ ಹೇಳ. ಎತ್ತ ನೋಡಿದ್ರು ದುಂಡಗ. ಮುಂದಕ್ ಬಾ. ಆಗೇಲ್ ಬಾಳ್ ಬಾಳ್ ಮಾತಾಡಿ ನಮ್ಮ ಹುಡ್ರು ಹೇಳಿದ್ರೆ ನನಗೆ ಬರುತ್ಲೆ.
ಹೈ, ಆಗುಲ್ ಬಿಡು, ನಂಗೆ ಗೊತ್ತೈತಿ. ಏನೋ ಮಾತಾಡಿಲ್ವ ನಾ ಕೇಳ್ಬೇಕಾರ ಅವ್ರಿಗೆ.
ಏ ಅಣ್ಣ, ಕರೆ ಹೇಳ್ರಿ, ಏನೇನ್ ಮಾತಾಡಿ ಹೇಳಿಕ್ಕಿ? ಅದ್ರಾಗ ವಿಶೇಷ ನಮ್ಮ ಹುಡುಗರಿಗೆ ಬಾಳ ಮಾತಾಡ್ತಾಳಲ್ಲ.
ನಮ್ಮವನ್ ಕೇಳ, ಏನೋ ಮಾತಾಡಿಲ್ಲ.
ಅಯ್ಯ, ನಿಮ್ಮ ಅವನ್ನ ನಿನ್ನ ಕೊಡೆ ಪೂರ್ ಅನ್ಸ್ಯಾನ. ಹ್ಞೂ, ಹ್ಯಾಗ ನೋಡ. ಏ ಮುದುಕಿ, ನಿನಗೆ ಗೊತ್ತಾಗೋಲ್ಲ.
ಯಾಕ?
ಹೋಗಿ ಹೋಗಿ ಇಂಥದಕ್ಕ ಜನ್ಮ ಕೊಡೋದ.
ಯವ್ವ, ನಾಲ್ಕು ಮಂದಿಯಾಗ.
ಅಲ್ಲ, ನನಗೊಂದು ವಿಚಾರ.
ಹಾ, ಹೇಳು.
ಈಗ ನೀ ನಾಲ್ಕು ಮಕ್ಕಳನ್ನ ಹಾಡಿದಲ್ಲ, ಬಾಂಡೆತನಾರ ಹೆಂಗ್ ಮಾಡಿದ್ರಿ ನಿಂದ ಅಂತ.
ನಂಗ್ ತಡಿಲ್ಲ, ನಮ್ಮವ್ವ ನನಗೆ ಹೆಂಗ್ ಮಾಡಿದ?
ಅಲ್ಲ, ಸೀರಿಕಾರನಾರ ಹೆಂಗ ಮಾಡಿದ್ರ ಅಂತ.
ಸಿರಿಕಾ ನಮ್ಮವ್ವ ಪದ ಹಾಡ್ಯಾಳ ಅವಾಗ. ಹಾಡ್ಯಾಳ ಸೋಬಾನ್ ಪದ.
ಗಿಚ್ಚಿ ಗಿಲಿ ಗಿಲಿ ಹಾಡ್ಯಾಳ.
ಸೋಬಾನ್ ಪದ ಹಾಡ್ಯಾಳ ನಮ್ಮವ್ವ.
ಅಲ್ಲ, ಅವ ನಮ್ಮ ಅಣ್ಣ ಯಾವ್ದು ಹಾಡ್ಯಾನಂತಲ್ಲ, ಅದಕ್ಕ ಗಿಚ್ಚಿ ಗಿಲಿ ಗಿಲಿ ಹಾಡ್ರಿ ಅನ್ಯಾನ. ಅಲ್ಲ, ಹಿಂಗ ಪೆಂಡಲ್ ಹಾಕ್ಸಿದ್ರ ಅವಾಗ?
ಹೆಂಗ ಪೆಂಡಲ್ ಜೋರು ಮತ್ತೆ ಕೇಳಿಲ್ಲ ಲೈಟ್. ಹ್ಞೂ ಅವಿ ಹೇಳ, ಮಾಮಾಗ ಹೇಳ ವರ್ಣನೆ.
ಹಾ, ಲೈಟಿಂಗ್ಸ್ ಎಲ್ಲ ಹಾಕಿದ್ರು.
ಅಂದ್ರ ಹಂಗಲ್ವೇ?
ಅವಿ, ಹುಂಚಿ.
ಒಂದ್ ನಿಮಿಷ ತಡಿ ತಡಿ.
ಹುಂಚಿ ಹಣ್ಣು ಅದು.
ಏ, ಅದ್ನು ಹಾಕಿದ್ರಲ್ಲ.
ನನಗ ಒಂದು ಕ್ಲಾರಿಟಿ ಸಿಗೋದ್ಲಿಲ್ಲ.
ಯಾಕ?
ಸೇರಿಕಾರ ನಿಂದ ಹಾಕಿದ.
ನಮ್ಮಕ್ಕ ನನ್ನ ನಮ್ಮ.
ನಮ್ಮ ಅಕ್ಕಂದೈತಿ.
ಮತ್ ನೀ ಸಪೋರ್ಟ್ ಮಾಡ್ತೇನ?
ಹಾ, ಸಪೋರ್ಟ್ ಮಾಡ್ತೀನಿ.
ಅಂದ್ರ ಆ ಊರಿಗೆ ಹೋದ್ರ ನೆಕ್ಸ್ಟ್ ನೀನ ಈಗ. ಅಂದ್ರ ನಾ ಏನಂದೆ, ಅಕ್ಕ ಹಾಡ್ಯಾಕ ಹೋಗಿದ್ ಮತ್ತೆ ತಂಗಿನ ಇನ್ನೊಂದ್ ದಿನಕ್ಕ ಮತ್ತೆ ಅಕ್ಕಿ ಹೊಕ್ಕಳ ಅಂತ ಹೇಳಿ ತಪ್ಪೇನಾಯ್ತು ಅಣ್ಣ? ಏ,
ನಾ ಅಕ್ಕನ್ ಸಪೋರ್ಟ್ ಯಾವತ್ತೂ ಇರ್ತೀನಿ.
ನಾವು.
ಹಾ. ಆನಿ ಬಲ ಇದ್ದಂಗ.
ಭೂಮಿ ಮ್ಯಾಗ ಭೂಮಿ ಮ್ಯಾಗ ಯಾರು ಎಲ್ಲಿ ತನ ಬರ್ತಾರಿಲ್ಲ ನನಗೂ ಗೊತ್ತಿಲ್ಲ. ಸಾಯುತನ ನಮ್ಮ ಹಿಂದೆ ಬರುವರಂದ್ರ ನಮ್ಮ ದೋಸ್ತಿ ಬಳಗ ಒಂದ ಮತ್ತೆ.
ಸಾಧ್ಯನೇ ಇಲ್ಲ, ಬರಲ್ಲ, ಬರುದು ನಾವ ಕಡೆಗೆ.
ಎಲ್ಲಿ ತನ? ನೀವಿಷ್ಟು ಮಾತಾಡ್ತಿರಲ್ಲ, ನಾ ಒಂದು ಅಣ್ಣ ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಹೇಳ್ಬಿಡ್ಲಿ ಇವ್ರು.
ಹಾ.
ಮಾಡ್ಕೊಂಡ ಗಂಡಗ ಹೆಂಡತಿ ಆದವಳು ತನ್ನ ಸರ್ವಸ್ವನ ದಾರೆ ಏರಿತಾಳ. ಆದ್ರ ಒಂದು ಕೊಡಂಗಿಲ್ಲ.
ಹೇಳ್ರಿ ನನಗ.
ಹೇಳ್ರಿ ನೋಡೋಣ ಒಬ್ರ.
ಏನ?
ತನ್ನ ಸರ್ವಸ್ವನ ಕೊಡ್ತಾಳ, ಜೀವ ಕೇಳಿದ್ರು ಜೀವ ಕೊಡಕ್ ರೆಡಿ ಇರ್ತಾಳ ಗಂಡಗ ಮತ್ತ. ಆದ್ರ ಒಂದ್ ಮಾತ್ರ ಗಂಡ ಕೊಡಂಗಿಲ್ಲ. ಏನದ?
ನಂಗ್ ಗೊತ್ತೈತಿ, ನಂಗ್
ನೀ ಮ್ಯಾಲಕ ಶಾಮ್ಯಾನದವನು ಹೊಟ್ಟಿ ಮ್ಯಾಗ ಹೊಡೆದಿ.
ತಡಿ, ಲವ್ ನಿನಗ ಗಂಡಗ ಇನ್ನೊಮ್ಮೆ ಸೌತಿಗೆ ಬಿಟ್ಟು ಕೊಡೋಲ್ಲ.
ಅಪ್ಪಿ, ಅವು ನಡೆದವ ಈಗ ಭೂಮಿ ಮ್ಯಾಗ. ಮೂರ್ ಮೂರ್ ಮೇಂಟೈನ್ ಮಾಡ್ಕೊಂಡು ಇರುವವರು ಅದಾರ. ಅದಕ್ಕೂ ಎಲ್ಲದಕ್ಕೂ ನಾ ಈಗ ಒಂದ ಮಾತು ಹೇಳಕತ್ತೀನಿ, ತಿಳ್ಕೊಂಬಿಡು.
ಹೇಳು.
ಸರ್ವಸ್ವನ ದಾರಿ ಏರಿತಾಳ.
ಏರಿತಾಳ.
ಅಲ್ಲಿ ತಿಳ್ಕೊಂಬಿಡ್ಬೇಕು, ಸೌತಿಗೂ ಆಹ್ವಾನ ಐತಿ, ಇನ್ನೊಬ್ಬಕ್ಕೆ ಮೂರನೇದಕ್ಕೆ ಬಂದ್ರು ಆಹ್ವಾನ ಐತಿ. ಆದ್ರ ಒಂದ್ ಮಾತ್ರ ಕೊಡಂಗಿಲ್ಲ ಹೆಂಡತಿ ಅದಕ್ಕೆ ಗಂಡಗ. ಏನದ? ಎರಡ್ ಹಾಡು ಮುಗ್ದಿಂದ ಉತ್ತರ ಹೇಳಿಲ್ಲ ಅಂದ್ರೆ ಜಂಬಿಗೆ ಹೆಂಗ್ ನಿಂದ ಮತ್ತ ಜಿಂಕನಕ್ಕನ್ ಮಾಡ್ಕೈ ಬಿಡ್ತೀವಿ.
ಅವೇ ಮಮ್ಮಿ, ಆಮೇಲೆ ಬಂದು ಇಲ್ಲಿ ಪಡ್ದೆಯಿಂದ ಬಂದು ಸಾವಕಾಶ ಹೇಳು. ಯವ್ವ ಮಾಮ, ನಿನ್ನ ಹಳೆಯ ಸುಮಾರ್ದ ನನ್ನ ಬಿಡುಲ್ಲ, ಹೇಳು ಹೋಗು. ಮಾಮ, ಆಮೇಲೆ ಮಾಮ, ಆಮೇಲೆ ಹೇಳ್ತೀವಿ.
ಜಾಸ್ತಿ ಇವ್ರ ಮಾತು ಕೇಳ್ಬಿಟ್ರೆ ಹಾಳಾಗ್ ಹೋತಿರು ನೀವು.
ಹಾ.
ಓಕೆ, ಧನ್ಯವಾದಗಳು.